ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆ, ಒಂದು ನಮ್ಮ ಮೊನ್ನೆ ಮತ್ತು ಆಚೆ ಮೊನ್ನೆ ಏನು ಮಾಡಿದ್ರು ಅಂದರೆ, ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು ಅಥವಾ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ ಎರಡಕ್ಕೂ ಸಹ ಒಂದೊಂದು ಅವರ್ ಥರ ಬಿಟ್ಟಿದ್ರು. ಒಂದೊಂದು ಮೂರು ಡಿವಿಷನ್ ಇರುತ್ತೆ, ಮೂರು ಡಿವಿಷನ್ನು ಒಂದೊಂದು ಅವರು ಸಹ ಸಬ್ ಸಪ್ರೇಟಾಗಿ ಬಿಟ್ಟಿದ್ರು. ಆದರೆ ಎಷ್ಟೋ ಜನ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಸರ್ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರಿ. ಆ, ಅಂಥವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಏನಾದರೂ ಡೌಟ್ಸ್ ಇದ್ದರೆ ಕೂಡಲೇ ಕಮೆಂಟನ್ನು ಮಾಡಬಹುದು. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಈ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ನಾನು ಮುಂಚೆನೇ ಒಂದು ಐಡಿಯಾವನ್ನು ನಾನು ನಿಮಗೆ ಕೊಟ್ಟಿದ್ದೆ. ಈ ಐಡಿಯಾವನ್ನು ನೀವು ಫಾಲೋ ಮಾಡಿದ್ರೆ ಇಮಿಡಿಯೇಟ್ಲಿ ನೀವು ರೇಷನ್ ಕಾರ್ಡನ್ನು ಸಬ್ಮಿಟ್ ಒಂದು ತಿಂಗಳು ಒಳಗಡೆನೇ ನೀವು ರೇಷನ್ ಕಾರ್ಡ್ ಸಬ್ಮಿಟನ್ನು ಮಾಡ್ಕೊಳ್ಬೋದು. ರೇಷನ್ ಕಾರ್ಡ್ ಸಿಗುತ್ತೆ ಅಂತ ನಾನು ಹೇಳ್ತಿಲ್ಲ, ರೇಷನ್ ಕಾರ್ಡ್ಗೆ ಜಸ್ಟ್ ಅಪ್ಲೈ ಮಾಡ್ಬೋದು ಅಷ್ಟೇ. ಒಂದು ತಿಂಗಳು ನಾನು ಹೇಳಿರುವಂಥ ಒಂದು ಐಡಿಯಾವನ್ನು ನೀವು ಒಂದು ಉಪಯೋಗ ಮಾಡಿಕೊಂಡ್ರೆ, ಅಂದರೆ ಒಂದು ಯೂಸ್ ಮಾಡಿಕೊಂಡ್ರೆ ನಿಮಗೆ ಒಂದು ತಿಂಗಳು ಒಳಗಡೆ ಅಥವಾ ಒಂದು ಹದಿನೈದು ದಿನದ ಒಳಗಡೆ ರೇಷನ್ ಕಾರ್ಡ್ ಏನಿರುತ್ತೆ ಒಂದು ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದು, ಅದನ್ನು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ ನಿಮಗೆ ಅಕ್ಲಾಟ್ಮೆಂಟನ್ನು ಕೊಡುವಂಥ ಒಂದು ಸಾಧ್ಯತೆ ಜಾಸ್ತಿ ಇರ್ತದೆ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೈಕೋರ್ಟಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಆ ವಿಡಿಯೋವನ್ನು ಕೊನೆ ತನಕ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಐಡಿಯಾ ಅಂತಲೇ ಹೇಳ್ಬಹುದು ಸತ್ರ. ಹಾಗಾದರೆ ಈ ನೆಕ್ಸ್ಟು ಒಂದು ಮುಂದಿನ ದಿನಗಳಲ್ಲಿ ಯಾವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರಬಹುದು, ಹೊಸ ರೇಷನ್ ಕಾರ್ಡ್ ಆಗಿರಬಹುದು, ಯಾವಾಗ ಬಿಡಬಹುದು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಂದ ಎಷ್ಟೋ ಜನ ಕೇಳ್ತಾ ಇದ್ರಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಅಂಥವ್ರಿಗೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಸುಮ್ಮನೆ ಒಂದೇ ಟೈಮಿಂಗ್ಸಲ್ಲಿ ಅಲ್ಲ, ಸುಮಾರು ಒಂದು ವಾರಕ್ಕೊಂದು ಸರಿ ಆದರೂ ಒಂದು ಗಂಟೆನಾದರೂ ಕಂಪಲ್ಸರಿಯಾಗಿ ಬಿಟ್ಟೇ ಬಿಡ್ತಾರೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ. ಆದರೆ ತಿದ್ದುಪಡಿ ಮಾಡಿಸ್ಕೊಳ್ಳೋರ್ಗೆ ಮಾತ್ರ ಒಂದು ಬ್ಯಾಡ್ ನ್ಯೂಸ್, ಅದು ಯಾವಾಗ ಅಂತ ನೋಟಿಸನ್ನು ಕೊಟ್ಟು ಆಮೇಲೆ ಅದು ರೇಷನ್ ಕಾರ್ಡ್ ತಿದ್ದುಪಡಿನ ಬಿಡ್ತಾರೆ. ಆಗ ಸರ್ವರ್ ಇಶ್ಯೂ ಇರ್ತದೆ, ಒಂದು ಕೆಲಸನೂ ಆಗಲ್ಲ. ಅದೇ ಪ್ರಾಬ್ಲಮ್ ಎಲ್ರದ್ದು ಮೇಜರ್ ಪ್ರಾಬ್ಲಮ್ ಸರ್ವರ್ ಇಶ್ಯೂ. ಮೊನ್ನೆ ಬಿಟ್ಟಿದ್ರು ಸಿಕ್ಕಾಪಟ್ಟೆ ಸರ್ವರ್ ಇಶ್ಯೂ, ಅದೇ ಮೇಜರ್ ಪ್ರಾಬ್ಲಮ್ ಅದೇನೇ ಇರೋದು. ಈ ಥರ ಒಂದು ಪ್ರಾಬ್ಲಮ್ಗಳಾದರೆ ಫೇಸ್ ಮಾ ಯಾವ ರೀತಿ ಫೇಸ್ ಮಾಡಬೇಕು ಅಂದರೆ, ನಿಮಗೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ಸೈಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಈಸ್ಕೊಳ್ಳಿ, ಅವ್ರಿಗೊಂದು ಸೆಟ್ ಜೆರಾಕ್ಸನ್ನು ತಲುಪಿಸಿ. ಇಮಿಡಿಯೇಟ್ಲಿ ರೇಷನ್ ಕಾರ್ಡ್ಗೆ ಬಿಟ್ಟಿದ ತಕ್ಷಣ ಅವರು ಇಮಿಡಿಯೇಟ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಕಾಂಟ್ಯಾಕ್ಟ್ ಮಾಡಿ ಒ ಟಿ ಪಿ ಮೂಲಕನೇ ಅವರು ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಬ್ಮಿಟನ್ನು ಮಾಡ್ತಾರೆ. ದಯವಿಟ್ಟು ಎಷ್ಟೋ ಜನ ಒ ಟಿ ಪಿ ಈಸ್ಕೊಂಡು ಮಾಡಿದ್ರೆ ಲೇಟಾಗಿ ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ, ಬಯೋಮೆಟ್ರಿಕ್ ಕೊಟ್ಟು ಮಾಡಿಸ್ಕೊಂಡ್ರೆ ರೇಷನ್ ಕಾರ್ಡ್ ಬೇಗ ಅಪ್ರೂವಲ್ ಆಗುತ್ತೆ ಅನ್ನೋದು ಸಿಕ್ಕಾಪಟ್ಟೆ ಇದು ಒಂದು ಟ್ರೆಂಡ್ ಆಗ್ಬಿಡುತ್ತೆ. ಅರ್ಥ ಆಯ್ತಾ? ಟ್ರೆಂಡ್ ಆಗಿದೆ. ಎಷ್ಟೋ ಜನ ಅದನ್ನೇ ಕೇಳ್ತಾ ಇದ್ರಿ. ದಯವಿಟ್ಟು ಆ ಥರ ಏನೂ ಇಲ್ಲ.
ಹೆಬ್ಬೆಟ್ಟು ಕೊಟ್ಟರು ಮಾಡಿಸ್ಕೊಂಡ್ರು ಅಷ್ಟೇ, ನೀವು ಒ ಟಿ ಪಿ ಇಸ್ಕೊಂಡು ರೇಷನ್ ಕಾರ್ಡ್ ಮಾಡಿಸಿದ್ರು ಅಷ್ಟೇ, ಯಾವಾಗ ಅಪ್ರೂವಲ್ ಆಗಬೇಕು, ಯಾವ ಟೈಮ್ನಲ್ಲಿ ಆಗಬೇಕು ಅದು ಅದೇ ಟೈಮ್ನಲ್ಲಿ ಆಗುತ್ತೆ. ದಯವಿಟ್ಟು ಆ ಥರ ಏನು ಇದು ಮಾಡಿಸ್ಕೊಳ್ಬೇಡಿ, ಒ ಟಿ ಪಿ ಮೂಲಕನೇ ಮಾಡಿಸ್ಕೊಳ್ಳಿ. ನೀವು ಇಲ್ಲ ಅಂದರೆ ಅಕಸ್ಮಾತ್ ನೀವು ಹೋಗ್ಬಿಟ್ಟು ಖುದ್ದಾಗಿ ಮಾಡಿಸ್ಕೊಳ್ತೀನಿ ಅಂದರೆ ಬಯೋಮೆಟ್ರಿಕ್ಗೆ ಕೊಟ್ಟು ಮಾಡಿಸ್ಕೊಳ್ಳಿ, ಯಾವುದೇ ರೀತಿ ಅಭ್ಯಂತರಗಳು ಇರೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಈ ಸ್ಟೆಪ್ಗಳನ್ನ ಫಾಲೋ ಮಾಡಿ, ಅರ್ಥ ಆಯ್ತಾ? ಹೊಸ್ದಾಗಿ ಅಪ್ಲಿಕೇಶನ್ ಹಾಕೊಳ್ಳೋರು ಮಾತ್ರ ಈ ಸ್ಟೆಪ್ಗಳನ್ನ ನೀವು ಫಾಲೋ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗಿರುವಂಥ ಒಂದು ಅಕ್ನಾಲಜ್ಮೆಂಟ್ ನಿಮ್ಗೆ ಸಿಗುತ್ತೆ. ಅದನ್ನು ತೊಗೊಂಡೋಗಿ ನೀವು ಫುಡ್ ಆಫೀಸಿಗೆ ಕೊಟ್ಟರೆ ಅಲ್ಲಿ ರೇಷನ್ ಕಾರ್ಡ್ಗೆ ಅಪ್ರೂವಲನ್ನು ಕೊಡ್ತಾರೆ. ಆನಂತರ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತೆ. ನಿಮಗೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ ತಕ್ಷಣ ಇಮ್ಮಿಡಿಯೇಟ್ಲಿ ಅಪ್ರೂವಲ್ ಅಂತ ಯಾವುದೇ ಕಾರಣಕ್ಕೂ ಕೊಡಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ರೇಷನ್ ಕಾರ್ಡು ಅಪ್ಲಿಕೇಶನ್ ಹಾಕ್ಸಿದ ತಕ್ಷಣ ಹೊಸದಾಗಿ ಅಪ್ಲಿಕೇಶನ್ ಯಾರೆಲ್ಲ ಹಾಕಿಸ್ಕೊಂಡಿದ್ದೀರೋ ಅಂಥವ್ರಿಗೆ ಒಂದು ತಿಂಗಳಾಗಿರ್ಬೋದು, ಒಂದು ಆರು ತಿಂಗಳಾಗಿರ್ಬೋದು, ಒಂದು ವರ್ಷನೇ ಆಗಿರ್ಬೋದು, ಒಂದು ಮೂರು ವರ್ಷನೇ ಆಗಿರ್ಬೋದು, ರೇಷನ್ ಕಾರ್ಡ್ ಬರೋದಕ್ಕೆ ಇಷ್ಟು ಟೈಮನ್ನು ಇಡಿಸುತ್ತೆ. ಕೆಲವೊಂದು ಟೈಮ್ನಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ಕೆಲವೊಂದು ಟೈಮ್ನಲ್ಲಿ ಬೇಗನೆ ಅಪ್ರೂವಲ್ ಮಾಡಿಕೊಡ್ತಾರೆ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ರೇಷನ್ ಕಾರ್ಡು ಒಂದು ತಿಂಗಳಿಗೆ, ಒಂದು ಮೂರು ತಿಂಗಳಿಗೆ, ಒಂದು ಆರು ತಿಂಗಳ ಒಳಗಡೆ ರೇಷನ್ ಕಾರ್ಡ್ ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಈ ಪ್ರೊಸೆಸ್ ನೆಕ್ಸ್ಟ್ ಯಾವ ರೀತಿ ಇರ್ತದೆ ಅಂತಲೇ ಗೊತ್ತಿಲ್ಲ. ಅಪ್ಲಿಕೇಶನ್ ಹಾಕಿಸ್ತಾರೆ, ತೊಗೊಂಡೋಗಿ ಎಲ್ಲ ಒಂದು ಮೂಲೆಗೆ ಬಿಸಾಕ್ತಾರೆ ಅಷ್ಟೇ. ಫುಡ್ ಆಫೀಸ್ಗೂ ಕೊಡಲ್ಲ, ಅದು ರೇಷನ್ ಕಾರ್ಡ್ ಹಂಗೆ ಇರ್ತದೆ, ಇಲ್ಲ ರಿಜೆಕ್ಟ್ ಆಗಿರ್ತದೆ. ಇದು ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸರ್, ದಯವಿಟ್ಟು ಯಾರೆಲ್ಲ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಇಮಿಡಿಯೇಟ್ಲಿ ನೀವು ಏನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ನಿಮ್ಮ ಸೈಬರ್ ಸೆಂಟ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಹೊಸದಾಗಿ ಬಿಟ್ಟಿದ ತಕ್ಷಣ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಕೆಲಸನ ಆರಾಮಾಗಿ ಮುಗಿಸ್ಕೊಡ್ತಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಐಡಿಯಾ ನಿಮಗೆ ಫುಲ್ಲು ಡೀಟೇಲ್ ಆಗಿ ನಿಮಗೆ ಐಡಿಯಾ ಬೇಕು ಅಂದರೆ ಒಂದು ಐಕಾಟಲ್ಲಿ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ಆ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಓಕೆ, ಸೊ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ಸ್ ವೀಡಿಯೋಗಳಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.